ಕನಕಪುರ ತಾಲೂಕಿನ ಹೊಸದುರ್ಗ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾಜಿಕ ಲೆಕ್ಕಪರಿಶೋಧನಾ ಸಭೆ ಬಿಆರ್ಸಿ ಮುರಳೀಧರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಸಾಮಾಜಿಕ ಲೆಕ್ಕಪರಿಶೋಧನಾ ಸಮಿತಿಯ ಸಂಯೋಜಕಿ ಕಮಲಮ್ಮ ವರದಿಯನ್ನು ಮಂಡಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಮಾರ್ಚ್ ಇಪ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಹೊಸದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನಗೊಂಡಿರುವ ಕಾಮಗಾರಿಗಳಿಗೆ ಬಳಕೆಯಾಗಿರುವ ಹಣದ ಬಳಕೆ, ಸಂಬಂಧಪಟ್ಟ ಕಾಮಗಾರಿಗಳ ಭಾವಚಿತ್ರ, ಕಡತಗಳನ್ನೊಳಗೊಂಡ ವರದಿಯನ್ನು ಮಂಡಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರ ಹೊಸದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಮೂವತ್ತೊಂದರ ಅವಧಿಯಲ್ಲಿ ಐನೂರ ಎಂಬತ್ತು ಕಾಮಗಾರಿಗಳನ್ನು ಅನುಷ್ಠಾನಗೊಂಡಿದ್ದು, ಸಾವಿರದ ಇನ್ನೂರ ತೊಂಬತ್ತಾರು ಕುಟುಂಬಗಳು ಪ್ರಸಕ್ತ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ವ್ಯಾಪ್ತಿಯಲ್ಲಿ ಸೇರಿವೆ ಎಂದರು. ಇವುಗಳಿಗೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳುನೂರ ಹದಿನೇಳು ರೂಪಾಯಿಗಳನ್ನು ಕೂಲಿ ನೀಡಲಾಗಿದೆ. ಸಾಮಗ್ರಿ ಮೊತ್ತವಾಗಿ ಒಂದು ಕೋಟಿ ನಲವತ್ತಾರು ಲಕ್ಷದ ಐವತ್ತ ಮೂರು ಸಾವಿರದ ಇನ್ನೂರ ಒಂದು ರೂಪಾಯಿಗಳನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಹಾಗೆ ಪ್ರಸಕ್ತ ಸಾಲಿನಲ್ಲಿ ಎಪ್ಪತ್ತ ಎಂಟು ಸಾವಿರದ ಮುನ್ನೂರ ಅರವತ್ತೊಂದು ಮಾನವ ದಿನಗಳನ್ನು ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಹಾಗೆಯೇ ಅರಣ್ಯ ಇಲಾಖೆಯ ವತಿಯಿಂದ ಒಂಬತ್ತು ಕಾಮಗಾರಿಗಳಿಗೆ ಎಪ್ಪತ್ತ ಮೂರು ಸಾವಿರದ ನಾ ಏಳುನೂರ ನಲವತ್ತು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ. ತೋಟಗಾರಿಕೆಯಿಂದ ಎಪ್ಪತ್ತ ಒಂಬತ್ತು ಕಾಮಗಾರಿಗಳಿಗೆ ಇಪ್ಪತ್ತ ಮೂರು ಲಕ್ಷದ ಮೂವತ್ತ್ಮೂರು ಸಾವಿರದ ಆರುನೂರ ಮೂವತ್ತು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಎಂದು ಹೇಳಿದರು. ಕೃಷಿ ಇಲಾಖೆಯಿಂದ ಹದಿನಾರು ಕಾಮಗಾರಿಗಳಿಗೆ ಐದು ಲಕ್ಷದ ಐವತ್ತ ಒಂದು ಸಾವಿರದ ಏಳುನೂರ ಮೂವತ್ತಾರು ರೂಪಾಯಿಗಳನ್ನು, ಹಾಗೆಯೇ ರೇಷ್ಮೆ ಇಲಾಖೆಯಿಂದ ಎಪ್ಪತ್ತ ಆರು ಕಾಮಗಾರಿಗಳಿಗೆ ಇಪ್ಪತ್ತೈದು ಲಕ್ಷದ ನಲವತ್ತ ಒಂದು ಸಾವಿರದ ಒಂಬೈನೂರ ನಾಲ್ಕು ರೂಪಾಯಿಗಳು, ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಎರಡು ಕಾಮಗಾರಿಗಳಿಗೆ ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿಗಳನ್ನು ಒಳಗೊಂಡಂತೆ ಖರ್ಚು ಮಾಡಲಾಗಿದೆ. ಎರಡು ಕೋಟಿ ನಲವತ್ತಾರು ಲಕ್ಷದ ಹದಿಮೂರು ಸಾವಿರದ ಏಳುನೂರ ಇಪ್ಪತ್ತೆರಡು ರೂಪಾಯಿ ಕೂಲಿ ಹಣವನ್ನು ಪಾವತಿಸಲಾಗಿದ್ದು, ಸಾಮಗ್ರಿ ವೆಚ್ಚವಾಗಿ ಒಂದು ಕೋಟಿ ನಲವತ್ತಾರು ಲಕ್ಷದ ಐವತ್ತ್ಮೂರು ಸಾವಿರದ ಇನ್ನೂರ ಒಂದು ರೂಪಾಯಿ ಸೇರಿದಂತೆ ಮೂರು ಕೋಟಿ ತೊಂಬತ್ತೆರಡು ಲಕ್ಷದ ಅರವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಎಂದು ವರದಿಯನ್ನು ಮಂಡಿಸಿದರು. ಪಿಡಿಒ ರಘುರವರು ಮಾತನಾಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಲ್ಲಿ ಆಗಿರುವ ಕಾಮಗಾರಿಗಳನ್ನು ಪರಿಶೀಲಿಸಿ ವರದಿಯನ್ನು ಈ ದಿನ ಮಂಡಿಸಿದ್ದಾರೆ. ವರದಿಯಲ್ಲಿ ಕಂಡುಬಂದ ಲೋಪದೋಷಗಳನ್ನು ಇನ್ನು ಎರಡು ತಿಂಗಳ ಒಳಗೆ ಸರಿಪಡಿಸಿ ನೀಡಲಾಗುವುದು ಎಂದು ಸಭೆಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆಯೂ ಕೂಡ ನಡೆಯಿತು. ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಧುರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸದಸ್ಯರಾದ ಗೋಪಿ, ಜಯರಾಮ್, ರಾಮಚಂದ್ರು, ರಾಜೇಂದ್ರ, ನಾಗರಾಜು, ಜಯಮ್ಮ, ಚೌಡಮ್ಮ, ಸುಮಿತ್ರಾಬಾಯಿ, ಮುನಿಬಸವಯ್ಯ, ಮುದ್ದಮ್ಮ, ತಿಬ್ಬೇಗೌಡ, ಎಸ್ ಡಿ ಎ ಮೋಹನ್, ಗ್ರಾಮಸ್ಥರಾದ ಪುಟ್ಟೇಗೌಡ ಒಳಗೊಂಡಂತೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.